ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತೇನೆ. ನೀವು ಮಂತ್ರಾಲಯಕ್ಕೆ ಹೋದಾಗ ತುಳಸಿ ದಳದಿಂದ ಈ ಒಂದು ಕೆಲಸ ಮಾಡಿ ಬನ್ನಿ. ತಪ್ಪದೆ ನಾನು ಹೇಳುವ ರೀತಿ ಈ ಒಂದು ಕೆಲಸ ಮಾಡಿ ನೀವೇ ನೋಡಿ. ತುಳಸಿಯು ಹಿಂದೂ ಧರ್ಮದಲ್ಲಿ ಲಕ್ಷ್ಮಿಯ ರೂಪವೆಂದು ಮತ್ತು ವಿಷ್ಣುವಿನ ಅತ್ಯಂತ ಪ್ರಿಯವಾದ ಸಸ್ಯವೆಂದು ಪೂಜಿಸಲಾಗುತ್ತದೆ. ತುಳಸಿಯು ರಾಘವೇಂದ್ರ ಸ್ವಾಮಿಗಳಿಗೆ ಅಚ್ಚುಮೆಚ್ಚು. ರಾಯರಿಗೆ ತುಳಸಿ ಹಾರವು ಅತೀ ಶ್ರೇಷ್ಠ. ನೀವು ಎಷ್ಟೋ ಹೂವುಗಳಿಂದ ರಾಯರಿಗೆ ಅಲಂಕಾರ ಮಾಡಿದರೂ ಅವರಿಗೆ ತುಳಸಿ ಹಾರವೇ ಅಚ್ಚುಮೆಚ್ಚು. ನೀವು ಮಂತ್ರಾಲಯಕ್ಕೆ ಹೋದಾಗ ತುಳಸಿ ಹಾರ ರಾಯರಿಗೆ ಸಮರ್ಪಣೆ ಮಾಡಿ ನಿಮ್ಮ ಇಷ್ಟಾರ್ಥ ಹೇಳಿಕೊಂಡು ಬನ್ನಿ. ಇಲ್ಲ ತುಳಸಿ ಹಾರ ಕೊಡಲು ಆಗದೇ ಇದ್ದರೆ 5 ತುಳಸಿ ಪತ್ರೆಯನ್ನು ತೆಗೆದುಕೊಂಡು ರಾಯರ ದರ್ಶನಕ್ಕೆ ಹೋದಾಗ ರಾಯರ ಎದುರಿಗೆ ಇದನ್ನು ಮಾಡಲು ಆಗದಿದ್ದರೂ ಮಠದ ಒಳಗಡೆನೆ ರಾಯರಿಗೆ ಮುಖವಾಗಿ ಕೂತು ಮಂಡಿಗಾಲಲ್ಲಿ ಕೂರಬೇಕು. ತುಳಸಿಯನ್ನು ಕೈಯಲ್ಲಿ ಹಿಡಿದು ಈ ಎರಡು ಮಂತ್ರವನ್ನು ಹೇಳಿ. ನಿಮ್ಮ ಮನಸ್ಸಿನಲ್ಲಿರುವ ನಿಮ್ಮ ಕೋರಿಕೆಯನ್ನು ಹೇಳಿ ರಾಯರಿಗೆ ದೀರ್ಘದಂಡ ನಮಸ್ಕಾರ ಮಾಡಬೇಕು. ಅದು ಯಾವ ಮಂತ್ರವೆಂದರೆ, ಮೊದಲನೆಯದು ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಎರಡನೆಯದು ಶ್ರೀ ರಾಯರ ಗಾಯತ್ರಿ ಮಂತ್ರ. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರಂ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರಂ ಪ್ರಚೋದಯಾತ್. ನಾನು ಯಾಕೆ ಈ ಮಂತ್ರವನ್ನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ರಾಯರ ಗಾಯತ್ರಿ ಮಂತ್ರಕ್ಕೆ ಅಪಾರವಾದ ಶಕ್ತಿ ಇದೆ. ನೀವು ಈ ಎರಡು ಮಂತ್ರವನ್ನು ಹೇಳಿ ಮಂತ್ರಾಲಯದಲ್ಲಿ ಹರಿಯುವ ಪವಿತ್ರವಾದ ತುಂಗಾ ನದಿಯಲ್ಲಿ ತುಳಸಿ ದಳವನ್ನು ಬಿಟ್ಟು ನಮಸ್ಕರಿಸಿ.